News forty-two Kannada.
ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ವಿಚಾರಕ್ಕೆ ಸಂಬಂಧಿಸಿದಂತೆ Channapattana ಬಮೂಲ್ ನಿರ್ದೇಶಕರ ಚುನಾವಣೆಯಲ್ಲಿ ಯಾವುದೇ ಹಸ್ತಕ್ಷೇಪ ಇಲ್ಲ ಎಂದು ಕಾಂಗ್ರೆಸ್ ಮುಖಂಡರು ಸ್ಪಷ್ಟೀಕರಣ ನೀಡಿದರು. ಚನ್ನಪಟ್ಟಣದ ಐಬಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಕಾಂಗ್ರೆಸ್ ಮುಖಂಡರು, ಪರಾಜಿತ ಜೆಡಿಎಸ್ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಎಚ್ಸಿ ಜಯಮುತ್ತು ಸುಖಾಸುಮ್ಮನೆ ಆಪಾದನೆ ಮಾಡುತ್ತಿದ್ದಾರೆ. ಅವರಿಗೆ ಅನ್ಯಾಯವಾಗಿದ್ದರೆ ಕಾನೂನು ಮೂಲಕ ಹೋರಾಟ ಮಾಡಲಿ. ನೂರ ಹನ್ನೆರಡು ಅರ್ಹ ಮತಗಳಲ್ಲಿ ಜಯಮುತ್ತು ನಲವತ್ತೆಂಟು ಮತ ಪಡೆದರೆ ಲಿಂಗೇಶ್ ಕುಮಾರ್ ಐವತ್ತೆಂಟು ಮತ ಪಡೆದು ಗೆಲುವು ಸಾಧಿಸಿದ್ದಾರೆ. ಇದರಲ್ಲಿ ಯಾವುದೇ ರಾಜಕಾರಣಿಗಳ ಹಸ್ತಕ್ಷೇಪ ಇಲ್ಲ. ಕಾನೂನಾತ್ಮಕವಾಗಿ ಚುನಾವಣೆ ನಡೆದಿದೆ. ಅದರಲ್ಲಿ ಕಾಂಗ್ರೆಸ್ ಬೆಂಬಲಿತ ಲಿಂಗೇಶ್ ಕುಮಾರ್ ಗೆದ್ದಿದೆ. ಇದರಲ್ಲಿ ಶಾಸಕ ಸಿಪಿ ಯೋಗೇಶ್ವರ್, ಡಿಸಿಎಂ ಡಿಕೆ ಶಿವಕುಮಾರ್, ಮಾಜಿ ಸಂಸದ ಡಿಕೆ ಸುರೇಶ್ ಅವರ ಪಾತ್ರ ಇಲ್ಲವೇ ಇಲ್ಲ. ಸಹಕಾರ ಇಲಾಖೆ ಅಧಿಕಾರಿಗಳು ಕಾನೂನಾತ್ಮಕವಾಗಿ ಸೂಪರ್ಸೀಡ್ ಮಾಡಿದ್ದಾರೆ. ಎಚ್ಸಿ ಜಯಮುತ್ತು ಆಡಳಿತ ಅವಧಿಯಲ್ಲಿ ಯಾರನ್ನೂ ಬೆಳೆಸಲಿಲ್ಲ. ಅವರು ಮಾತನಾಡುವಾಗ ತೂಕವಾಗಿ ಹೇಳಿಕೆಗಳನ್ನು ಕೊಡಬೇಕು ಎಂದು ಜಯಮುತ್ತುಗೆ ಕಿವಿ ಮಾತು ಹೇಳಿದರು.
ಈ ಸಾರಿ ಚುನಾವಣೆ, ಡೈರಿ ಚುನಾವಣೆ ನಡೆದಿರೋ ವಿಚಾರವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇಲ್ಲಿ ಬರೆದಿರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೆ ಮತ್ತು ಮಾಧ್ಯಮದವರಿಗೆ ಸ್ವಾಗತವನ್ನು ಕೋರ್ತಾ, ಈ ಚುನಾವಣೆ ಬಗ್ಗೆ ಜೆ ಡಿ ಎಸ್ ಅಧ್ಯಕ್ಷರಾದಂಥ ಜಯಮುತ್ತೂರವರು ಆಪಾದನೆಯನ್ನು ಮಾಡಿದ್ದಾರೆ ಆಪಾದನೆಯನ್ನು ಮಾಡಿದ್ದಾರೆ. ಆ ವಿಚಾರವಾಗಿ ನಾವಿವತ್ತು ಅವ್ರು ಮಾಡಿರ್ತಕ್ಕಂಥದ್ದು ಸುಳ್ಳು ಆಪಾದನೆ ಅಂತೇಳಿ ಸುದ್ದಿಗೋಷ್ಠಿಯನ್ನು ಮಾಡೋದಕ್ಕೆ ಇವತ್ತು ಬಂದಿದ್ದೀವಿ. ಇವತ್ತು ಡೈರಿ ವಿಚಾರವಾಗಿ ಚುನಾವಣೆ ಆಗದೆ, ಚುನಾವಣೆಯಲ್ಲಿ ಲಿಂಗೇಶ್ ಕುಮಾರ್ ಅವರು ಗೆದ್ದಿದ್ದಾರೆ. ಅವರು ಗೆದ್ದಿರ್ತಕ್ಕಂಥದ್ದು ಚುನಾವಣೆ ಚುನಾವಣೆಯಲ್ಲಿ ನೂರ ಹನ್ನೆರಡು ಮತಗಳು ಉಳಿದಿದ್ದು, ಆ ಚುನಾವಣೆಯಲ್ಲಿ ನಿಷ್ಪಕ್ಷಪಾತವಾಗಿ ಚುನಾವಣೆಯನ್ನು ನಾವು ಗೆದ್ದಿದ್ದೀವಿ. ಅದರಲ್ಲಿ ಮೋಸ ಆಗಲಿ ಇನ್ನೊಂದಾಗಲಿ ಏನೂ ಇಲ್ಲ. ಚುನಾವಣೆ ಅದು ಸರ್ಕಾರ ಏನು ನಿಗದಿ ಮಾಡಿತ್ತು, ಸಹಕಾರ ಸಂಘ ಏನು ಸಹಕಾರ ಇಲಾಖೆ ಏನು ನಿಗದಿ ಮಾಡಿತ್ತು, ಆ ಪ್ರಕಾರವಾಗಿ ಚುನಾವಣೆಯನ್ನು ಇಪ್ಪತ್ತೈದನೇ ತಾರೀಕು ಚುನಾವಣೆಯಾಗಿ ಜಯಭೇರಿಯನ್ನು ಆಗಿದೆ. ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಶುಭ ಸೂಚನೆ ಅದು Channapattana ತಾಲೂಕಿನಲ್ಲಿ.
ಇವತ್ತು ಲಿಂಗೇಶ್ ಕುಮಾರ್, ಇದು ಲಿಂಗೇಶ್ ಕುಮಾರ್ ಅಲ್ಲ, ಜೈಮುತ್ತೂರವರು ಅಪಾದನೆ ಮಾಡವ್ರೆ, ಮೋಸದಿಂದ ಡಿಸ್ಕ್ವಾಲಿಫೈನ ಮಾಡಿ ಈ ಥರ ನಮಗೆ ಅನ್ಯಾಯ ಆಯಿತು, ಮೋಸದಿಂದ ಗೆದ್ದವ್ರೆ ಅಂತ ಹೇಳಿ ಅಪಾದನೆ ಮಾಡವ್ರೆ. ಆದರೆ ಡಿಸ್ಕ್ವಾಲಿಫೈ ಮಾಡೋದು ಸಾಮಾನ್ಯ ಜನ ಆಗಲಿ, ಕ್ಯಾಂಡಿಡೇಟ್ ಆಗಲಿ ಅಲ್ಲ, ಎಮ್ ಎಲ್ ಎ ಆಗಲಿ ಅಲ್ಲ, ಇಲ್ಲ ಮಂತ್ರಿಗಳಾಗಲಿ ಅಲ್ಲ. ಅದು ಸಹಕಾರ ಇಲಾಖೆಯ ಎ ಆರ್ ಇದ್ದಾರೆ, ಡಿ ಆರ್ ಇದ್ದಾರೆ, ರಿಜಿಸ್ಟ್ರಾರ್ ಇದ್ದಾರೆ, ಅವರು ಈ ಡಿಸ್ಕ್ವಾಲಿಫೈನ ಮಾಡಿರ್ತಕ್ಕಂಥದ್ದು. ಕಾರಣ ಅವರ ಸಂಘಗಳಲ್ಲಿ, ಆ ಊರುಗಳ ಸಂಘಗಳಲ್ಲಿ ರೈತರಾಗಲಿ ನಾಗರಿಕರಾಗಲಿ ನಮ್ಮ ಸಂಘ ಈ ಥರ ಮೋಸ ಆಗ್ತಾ ಇದೆ, ದುರುಪಯೋಗ ಆಗ್ತಾ ಇದೆ ಅಂತೇಳಿ ಅರ್ಜಿ ಕೊಟ್ಟ ಮೇರೆಗೆ ಎ ಆರು ಡಿ ಆರು ಸರ್ಕಾರ ಅವರನ್ನು ಡಿಸ್ಕ್ವಾಲಿಫೈ ಮಾಡಿರೋದು. ಮತ್ತು ಕೆಲವು ಸಂಘಗಳು ಡೈರೆಕ್ಟರ್ಗಳು ಅಧ್ಯಕ್ಷರು ಹೊಂದಾಣಿಕೆ ಇಲ್ದೇನೆ ಡೈರೆಕ್ಟರ್ಗಳು ತಾವಾಗೆ ರಾಜೀನಾಮೆ ಕೊಟ್ಟು ಅವ್ರ ಸ್ವಇಚ್ಛೆಯಿಂದ ಅದು ಸೂಪರ್ ಸೈಡ್ ಆಗಿದೆ. ಒಂದು ಎಂಟು ಏಳು ಎಂಟು ಹತ್ತು ಇರ್ಬೋದು. ಈ ಥರ ಅದು ಸಹಕಾರ ಇಲಾಖೆಗೆ ಸಂಬಂಧಪಟ್ಟದ್ದೇ ಹೊರತು ಲಿಂಗೇಶ್ ಕುಮಾರ್ ಆಗಲಿ, ಸಿ ಪಿ ಯೋಗೇಶ್ವರ್ ಅವ್ರಿಗಾಗಲಿ, ಇಲ್ಲ ಡಿ ಕೆ ಶಿವಕುಮಾರ್ ಅವ್ರಿಗಾಗಲಿ, ಇಲ್ಲ ಡಿ ಕೆ ಸುರೇಶ್ ಅವರಾಗಲಿ ಇದಕ್ಕೆ ಪಾತ್ರದಾರರಲ್ಲ. ಇದು ಸರ್ಕಾರ ಅವ್ರು ಮಾಡಿರ್ತಕ್ಕಂಥ ಅಪಾದನೆಗಳನ್ನು ಅಪಾದನೆಗಳ ಮೇಲೆ ಡಿಸ್ಕ್ವಾಲಿಫೈ ಆಗಿರ್ತಕ್ಕಂಥದ್ದು. ಅನೇಕ ಡೈರಿಗಳಲ್ಲಿ ಮೋಸ ಆಗದೆ, ದುಡ್ಡು ವಂಚನೆ ಆಗದೆ, ಕಾಮಗಾರಿ ವಂಚನೆ ಆಗದೆ ಅಂತೇಳಿ ಅರ್ಜಿ ಕೊಡೋದ ಮೇರೆಗೆ ಇವೆಲ್ಲ ಆಗಿದೆ. ಇದು ಯಾವ ಕಾರಣಕ್ಕೂ ಲಿಂಗೇಶ್ ಕುಮಾರ್ ಅವರು ಮೋಸದಿಂದ ಗೆದ್ದಿದ್ದಲ್ಲ. ಚುನಾವಣೆ ಪ್ರಾಮಾಣಿಕವಾಗಿ ಆಗದೆ. ಚುನಾವಣೆಯಲ್ಲಿ ನೂರ ಹನ್ನೆರಡು ಮತಗಳು ಇದ್ದೋ, ಅದರಲ್ಲಿ ಆರು ಸಪ್ರೇಟ್ ಬೂತ್ ಮಡಗಿದ್ರು, ನೂರ ಆರು ಒಂದು ಸಪ್ರೇಟ್ ಬೂತ್ ಮಡಗಿದ್ರು. ಆ ನೂರ ಆರನ್ನ ಚುನಾವಣೆ ಮತ ಎಣಿಕೆ ಆಗಿದೆ. ಅದರಲ್ಲಿ ಐವತ್ತೆಂಟು ಮತ ಲಿಂಗೇಶ್ ಕುಮಾರ್ ಅವ್ರಿಗೆ, ನಲವತ್ತೆಂಟು ಮತ ಜೈಮುತ್ತೂರ್ ಅವ್ರಿಗೆ ಬಂದಿದ್ದು. ಚುನಾವಣೆಯಲ್ಲಿ ಹತ್ತು ಮತಗಳ ಅಂತರದಿಂದ ನಾವು ಲಿಂಗೇಶ್ ಕುಮಾರ್ ಅವರು ಗೆದ್ದವ್ರೆ. ಇದರಲ್ಲಿ ಯಾವುದೇ ಹಸ್ತಕ್ಷೇಪ ಇಲ್ಲ. ಚುನಾವಣೆ ನಿಷ್ಪಕ್ಷಪಾತವಾಗಿ ಆಗದೆ. ಅವ್ರು ಹೇಳಿರ್ತಕ್ಕಂಥದ್ದು ಸತ್ಯಕ್ಕೆ ದೂರವಾದದ್ದು. ಇನ್ನು ಮುಂದೆ ಇಂಥ ಹೇಳಿಕೆಗಳನ್ನು ಕೊಡಬಾರ್ದವರು. ಕೊಟ್ಟರೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದಂಥ ಹೇಳಿಕೆಗಳನ್ನ ಕೊಡಬೇಕಾಗ್ತದೆ.
ಅವ- ಅವಕಾಶ ಪಡ್ಕೋತಾ ಇದ್ದಾರೆ. ಅವಕಾಶ ಆಗೋ ಅವಕಾಶ ಇಲ್ಲ. ಕಾನೂನು ಹೋರಾಟ ಮಾಡಲಿಕ್ಕೆ ಅವ್ರಿಗೊಂದು ಅವಕಾಶ ಇದೆ. ಕಾನೂನಲ್ಲಿ ಹೋರಾಟ ಮಾಡಲಿ, ಅವ್ರಿಗೆ ಏನಾದ್ರು ಅನ್ಯಾಯ ಆಗಿದ್ರೆ ಕಾನೂನು ಹೋರಾಟ ಮಾಡಲಿ ಅವರು. ಸರ್ಕಾರದ ಬಗ್ಗೆ ಆಗಲಿ, ನಾಯಕರುಗಳ ಬಗ್ಗೆ ಆಗಲಿ, ಬೇರೆಯವ್ರ ಬಗ್ಗೆ ಮಾತಾಡುವಂಥ ಅವಶ್ಯಕತೆ ಇಲ್ಲ. ಅವರು ಇಷ್ಟು ದಿನ ಅವರು ಒಂದೇ ಪಕ್ಷದಲ್ಲಿ ನಿಂತ್ಕೊಂಡು ಇಬ್ಬರು ಚುನಾವಣೆ ಮಾಡ್ಕೋತಾ ಇದ್ರು.
ಲಿಂಗೇಶ್ ಅವರು ಇರ್ಬೋದು, ಜಯಮುತ್ತು ಅವರು. ಈಗ ಅವರು ಕಾಂಗ್ರೆಸ್ ಪಕ್ಷದ ಪರವಾಗಿ ಬಂದು ಲಿಂಗೇಶ್ ಅವರು ಈ ಪಕ್ಷದ ಇದರಲ್ಲಿ ನಿಂತ್ಕೊಂಡಾಗ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು ಸಹಾಯ ಮಾಡೋದು ಸಹಜ. ಅವ್ರೇನು ಮಾಡಿದಾರೆ ಅದೇ ಥರ ನಾವು ಸಹಾಯ ಮಾಡಿದ್ವಿ. ಯಾವುದೇ ಲೋಪದೋಷ ಆಗಲಿ, ಚುನಾವಣೆ ಇನ್ನೊಂದಾಗಲಿ, ಸರ್ಕಾರದ ಪ್ರಾಬಲ್ಯ ಪ್ರಬಲವನ್ನು ಉಪಯೋಗಿಸ್ಕೊಂಡು ಮಾಡ ಮಾಡ ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ಸುಳ್ಳು. ಇದನ್ನು ಕೊಡಬಾರ್ದು ಅವರು ಜಯಮುತ್ತು ಅವರು ದಯಮಾಡಿ. ಇದರಿಂದ ಕಾನೂನು ಹೋರಾಟ ಮಾಡಲಿ ಅವರು.
ಈ ಒಂದು ಏನು ನಮ್ಮ ಡೈರಿಯ ನಿರ್ದೇಶಕರ ಚುನಾವಣೆ ನಡೆದಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಪರಾಜಿತ ಅಭ್ಯರ್ಥಿ ಜಯಮುತ್ತರವರು ಕೊಟ್ಟಿರ್ತಕ್ಕಂಥ ಕೆಲವು ಕ್ಷುಲ್ಲಕ ಹೇಳಿಕೆಗಳಿಗೆ ನಾವು ಉತ್ತರ ಕೊಡದೆ ಹೋದರೆ ಅವ್ರು ಮಾಡ್ತಾ ಇರೋ ಆರೋಪ ಸತ್ಯ ಅಂತ ಜನಗಳು ತಿಳ್ಕೊಳ್ತಾರೆ ಅನ್ನೋ ಕಾರಣಕ್ಕೋಸ್ಕರ ನಾವು ಅದಕ್ಕೆ ಸ್ಪಷ್ಟೀಕರಣವನ್ನ ಕೊಡಲಿಕ್ಕೆ ಇವತ್ತು ನಮ್ಮ ಪಕ್ಷದ ಮುಖಂಡರು ನಾವೆಲ್ಲ ಸೇರಿ ತಮ್ಮ ಸಮ್ಮುಖದಲ್ಲಿ ಈ ಸ್ಪಷ್ಟೀಕರಣವನ್ನ ಕೊಡ್ತಾ ಇದ್ದೇವೆ. ಮೊದಲನೇದಾಗಿ, ನಮ್ಮ ತಾಲೂಕಿನಲ್ಲಿ ನೂರ ಎಪ್ಪತ್ತ್ಮೂರು ಹಾಲು ಉತ್ಪಾದಕರ ಸಹಕಾರ ಸಂಘಗಳಿವೆ, ನೂರ ಎಪ್ಪತ್ತ್ಮೂರು. ಅದರಲ್ಲಿ ಈಗ ಮತದಾನ ಮಾಡಲಿಕ್ಕೆ ಅರ್ಹತೆ ಪಡೆದುಕೊಂಡಂತಹ ಸಂಘಗಳು ನೂರ ಹನ್ನೆರಡು ಮಾತ್ರ. ಹದಿನೇಳು ಡಿಸ್ಕ್ವಾಲಿಫಿಕೇಶನ್ ಆದವು, ನೂರ ಹನ್ನೆರಡು ವೋಟಿಂಗ್ ಪವರ್ ಬಂತು. ನೂರ ಎಪ್ಪತ್ತ್ಮೂರರಲ್ಲಿ ಇನ್ನು ನಲವತ್ನಾಲ್ಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮತದಾನದ ಅರ್ಹತೆಯನ್ನೇ ಹೊಂದಿರಲಿಲ್ಲ. ಇದು ಅತ್ಯಂತ ನೋವಿನ ಸಂಗತಿ. ಇದನ್ನು ಯಾಕಪ್ಪ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಇದನ್ನು ನೇರವಾಗಿ ಜಯಮುತ್ತರವರಿಗೆ ಕೇಳಲಿಕ್ಕೆ ನಾನು ಬಯಸ್ತೀನಿ. ಈ ನಲವತ್ನಾಲ್ಕು ಸಂಘ ಏನು ಉಳ್ಕೋತು ನಮ್ದು ಮತದಾನದಿಂದ ದೂರ, ಇದ್ರ ಬಗ್ಗೆ ಯಾಕೆ ಅವರು ಕ್ರಮ ತಗೊಳ್ಳಿಲ್ಲ? ಅಧಿಕಾರದಲ್ಲಿದ್ದಂಥವ್ರು ಯಾರು? ನಿರ್ದೇಶಕರಾಗಿ ಆಡಳಿತ ಮಾಡ್ತಾ ಇದ್ದಂಥವ್ರು ಅಂತವ್ರು ಯಾರು? ನಾವು ಮಾಡ್ತಾ ಇದ್ವಾ? ನಮ್ಮ ಮೇಲೆ ಆರೋಪ ಮಾಡ್ಲಿಕ್ಕೆ ಈ ನಲವತ್ನಾಲ್ಕು ಜನಕ್ಕೆ ಯಾಕೆ ಅವರು ಅದೀಗ ವೋಟಿಂಗ್ ಪವರ್ನ ಕೊಡಿಸ್ತಿಲ್ಲ? ಈ ನಲವತ್ನಾಲ್ಕು ಸಂಘಗಳ ಆಡಳಿತ ಮಂಡಳಿನ ಯಾಕೆ ಸರಿಪಡಿಸ್ತಿಲ್ಲ? ಚುನಾವಣೆ ನಡೆಯುವಷ್ಟರಲ್ಲಿ ಈ ನಲವತ್ನಾಲ್ಕು ಸಂಘಗಳಿಗೆ ವೋಟಿಂಗ್ ಪವರ್ ಮಾಡ್ಬೇಕಾಗಿದ್ದವ್ರು ಯಾರು? ನಾವು ಮಾಡ್ಬೇಕಿತ್ತ? ಲಿಂಗೇಶ್ ಕುಮಾರ್ ಮಾಡ್ಬೇಕಿತ್ತ? ಇಲ್ಲ ಪತ್ರಿಕಾ ಮಾಧ್ಯಮದವ್ರು ನೀವು ಮಾಡ್ಬೇಕಿತ್ತ? ಜವಾಬ್ದಾರಿ ಯಾರ ಮೇಲಿತ್ತು? ಅಧಿಕಾರ ಯಾರಲ್ಲಿತ್ತು? ಯಾಕೆ ನಲವತ್ನಾಲ್ಕು ಸಂಘ ವೋಟಿಂಗ್ ಪವರ್ ಬರಂಗ್ ಮಾಡ್ಲಿಲ್ಲ ಅವರು? ಹದಿನೇಳು ಸಂಘಗಳನ್ನ ನಾವು ಮಾಡಿದ್ದಲ್ಲ, ಅದು ನಮ್ಮ ಲಿಂಗೇಶ್ ಕುಮಾರ್ ಮಾಡಿದ್ದಾಗಲಿ, ಯೋಗೇಶ್ವರ್ ಮಾಡಿದ್ದಾಗಲಿ, ಡಿ ಕೆ ಸುರೇಶ್ ಅವ್ರು ಮಾಡಿದ್ದಾಗಲಿ ಎಲ್ಲ ಡಿಸ್ಕ್ವಾಲಿಫಿಕೇಶನ್ ಸರ್ಕಾರ ಮಾಡ್ತು. ಅವ್ರೇನು ಅವ್ಯವಹಾರ ಮಾಡಿದ್ರು, ಹದಿನೇಳು ಸಂಘ ಡಿಸ್ಕ್ವಾಲಿಫಿಕೇಶನ್ ಮಾಡ್ತು. ಈಗ ಹದಿನೇಳು ವೋಟನ್ನ ಇವರು ಡಿಸ್ಕ್ವಾಲಿಫಿಕೇಶನ್ ಮಾಡಿ ಗೆದ್ರು ಅನ್ನೋದೇ ಮುಖ್ಯ ಕಾರಣ ಇಟ್ಕೊಂಡು ಮಾತಾಡೋದಾದ್ರೆ, ನಾನು ಒಂದು ಮಾತನ್ನು ಪ್ರಶ್ನೆ ಅವ್ರಿಗೆ ಕೇಳಬೇಕಾಗತ್ತೆ ಈ ಸಂದರ್ಭದಲ್ಲಿ. ಅವರು ನಾವು ಫಸ್ಟ್ ಚುನಾವಣೆ ಸಂಘ, ನಾನು ಒಬ್ಬ ಅಭ್ಯರ್ಥಿಯಾಗಿ ನಿಂತಿದ್ದೆ. ನಾನು ಕೊನೆ ಕ್ಷಣದಲ್ಲಿ ನನಗೆ ಮುಂದುವರಿಲಿಕ್ಕೆ ಕಾರಣಾಂತರದಿಂದ ಸಾಧ್ಯವಾಗಲಿಲ್ಲ. ನಿವೃತ್ತಿಯನ್ನು ಘೋಷಿಸಿಕೊಂಡು ನಾನು ಚುನಾವಣಾ ಕಣದಿಂದ ಹಿಂದೆ ಸರಿದೆ. ನಾನು ಚುನಾವಣಾ ಅಭ್ಯರ್ಥಿ ಆಗಿರೋದ್ರಿಂದ ನಾನು ಕೂಡ ಚುನಾವಣೆಯ ಒಳಗಡೆನೆ ಓಡಾಡ್ಕೊಂಡಿದ್ದಂಥ ವ್ಯಕ್ತಿ. ನಾವು ಎಪ್ಪತ್ತೈದು ಜನ ವೋಟಿಂಗ್ ಪವರ್ ಡೆಲಿಗೇಷನ್ ಇರ್ತಕ್ಕಂಥ ಎಪ್ಪತ್ತೈದು ಜನ ಅಭ್ಯರ್ಥಿಗಳನ್ನ ಜೈಮುತ್ತೂರವರು ಮುಂದೆಗಡೆ ಸೀಟಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಬಂದು ಡೈರೆಕ್ಟ್ ಆಗಿ ಮತದಾನ ಕೇಂದ್ರದ ಹತ್ರ ತಂದು ಲೈನಲ್ಲಿ ನಿಲ್ಸಿದ್ರು. ನಾನು ನಿಮ್ಗೆ ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಎಪ್ಪತ್ತೈದು ಜನ ಒಂದು ವಾರದಿಂದ ಅವ್ರ ಜೊತೆನಲ್ಲೇ ಇದ್ದು ಮತ ಹಾಕಿದ್ದೆಷ್ಟು ಅವ್ರಿಗೆ? ಐವತ್ತೆಂಟು ಜನ ಮಾತ್ರ.
ನಲವತ್ತೆಂಟು.
ನಲವತ್ತೆಂಟು.
ಅಲ್ಲ ಸಾರಿ, ನಲವತ್ತೆಂಟು, ಐವತ್ತೆಂಟು ಲಿಂಗೇಶ್ ಕುಮಾರ್ಗೆ ನಲವತ್ತೆಂಟು ಮತ ಮಾತ್ರ. ಅಲ್ಲಿಗೆ ಇನ್ನೂ ಇಪ್ಪತ್ತೈದು ಇಪ್ಪತ್ತಾರು ಮತಗಳನ್ನ ಅಲ್ಲಿದ್ದವರೇ, ಈಗ ಯಾರಿಗಾದ್ರೂ ಗೊತ್ತಾಗುತ್ತಲ್ಲ, ಅವ್ರ ಜೊತೆನಲ್ಲೇ ಬಂದ್ರೆ ನಮ್ಗೆ ಓಟ್ ಹಾಕಿದ್ರು ಅಂತಂದ್ರೆ, ನಾವು ಇಲ್ಲಿ ಯೋಚನೆ ಮಾಡಬೇಕಾದದ್ದು ಇವರ ಕಾರ್ಯವೈಖರಿಯನ್ನ. ಇವ್ರು ಯಾವ ರೀತಿ ಆಡಳಿತ ನಡೆಸಿದ್ರು, ಅಧ್ಯಕ್ಷರನ್ನ ಯಾವ ರೀತಿ ನಡೆಸ್ಕೊಂಡಿದ್ರು, ಸಹಕಾರ ಸಂಘಗಳಿಗೆ ಯಾವ ರೀತಿ ಸಹಾಯವನ್ನು ಮಾಡಿದ್ರು ಅಂತದನ್ನ ಇಲ್ಲಿ ಇಲ್ಲೇ ತೋರಿಸುತ್ತೆ. ಇವ್ರ ಜೊತೆನಲ್ಲೇ ಇದ್ದಂತ ಎಪ್ಪತ್ತೈದು ಜನರಿಗೆ ಓಟ್ ಹಾಕಿಲ್ಲ ಅಂತಂದ್ಮೇಲೆ, ಜೊತೆಲೆ ಬಂದು ಒಂದು ವಾರದಿಂದ ಇದ್ದು ಜೊತೆಲೇ ಬಂದು ಎಪ್ಪತ್ತೈದು ಜನರಿಗೆ ಓಟ್ ಹಾಕಿಲ್ಲ ಅಂದ್ಮೇಲೆ ಹದಿನೇಳು ಜನಕ್ಕೆ ಇವ್ರು ವೋಟಿಂಗ್ ಪವರ್ ಕೊಟ್ಬಿಟ್ಟಿದ್ರೆ ಇವ್ರು ಗೆಲ್ತಾ ಇದ್ರು ಅನ್ನೋದು ಇವ್ರ ವಾದ. ಇದು ಶುದ್ಧ ಸುಳ್ಳು. ಹದಿನೇಳು ಜನಕ್ಕೆ ವೋಟಿಂಗ್ ಪವರ್ ಕೊಟ್ಟಿದ್ರು ಅದರಲ್ಲೂ ಕೂಡ ನಾವೇ ಹತ್ತು ಓಟ್ ತಗೋತಾ ಇದ್ದೋ, ಏಳು ಓಟ್ ತಗೋತಾ ಇರ್ಲಿಲ್ಲ ಅವರು. ಇದೆಲ್ಲ ಏನಕ್ಕೆ ಅವರು ಆಪಾದನೆ ಮಾಡ್ತಾರೆ ಅಂತಂದ್ರೆ ತಮ್ಮ ಸೋಲನ್ನ ಅವರ ಆಡಳಿತ ಆದ ಅವಧಿಯಲ್ಲಿ ಯಾರಿಗೂ ಕೂಡ ಅನುಕೂಲವನ್ನು ಮಾಡಿಕೊಡ್ಲಿಲ್ಲ. ಅವರು ವೈಯಕ್ತಿಕವಾಗಿ ಅವ್ರವ್ರ ಹಿಂದೆ ಯಾರು ಸುತ್ತಾಡ್ತಾ ಇದ್ರು ಅವರಿಗೆ ಮಾತ್ರ ಅನುಕೂಲಗಳನ್ನು ಮಾಡಿಕೊಟ್ರು. ಇವತ್ತು ನಾನು ಎಲ್ಲಿ ಅಲ್ಲಿ ಇದ್ದಂಥ ಸಂದರ್ಭದಲ್ಲಿ ಈಗ ಯಾರೋ ಮುಖಂಡರುಗಳೇ ನಮ್ಗೆ ಓಟ್ ಹಾಕ್ಲಿಲ್ಲ ಅದು ಇದು ಅಂತ ಗಾಳಿ ಸುದ್ದಿಗಳು ಅಲ್ಲಿ ಇಲ್ಲಿ ಓಡಾಡ್ತವೆ, ನನ್ನ ಕಿವಿಗೂ ಬೀಳ್ತು. ಈಗ ಫ್ರೆಂಡು ಫ್ರೆಂಡು ಅಂದ್ಬಿಟ್ಟು ಎಸ್ ಪಿ ನಮ್ಮ ಜೊತೆ ಮಾತಾಡ್ತಾರೆ, ಹಂಗ್ಬಿಟ್ಟು ನಮ್ಗೆ ಎಸ್ ಪಿ ಓಟ್ ಹಾಕಿರ್ತಾರ? ಈಗ ಹಿರೀಕರು ಆತ್ಮಸ್ ದೇವರಾಜು, ನಾನು ಚಿಕ್ಕವನ ವಯಸ್ಸಲ್ಲಿ ಪಾಪ ಹನುಮಂತಣ್ಣ ಅಂತ ಮಾತಾಡಿಸ್ತಾರೆ, ಹಂಗನ್ಬಿಟ್ಟು ಅವ್ರು ನಮ್ಗೆ ಓಟ್ ಹಾಕ್ಬಿಡ್ತಾರ? ಇದೆಲ್ಲ ತಪ್ಪು. ಈ ಭಾವನೆಗಳು ಇಟ್ಕೊಂಡು ಮಾತಾಡುವಂತಹದ್ದು ಪಕ್ಷದ ಪರವಾಗಿ ಆಗಲಿ ಇನ್ನೊಬ್ಬರ ಪರವಾಗಿ ಆಗಲಿ ದೊಡ್ಡ ವ್ಯಕ್ತಿಗಳ ಪರವಾಗಿ ಕೀಳಾಗಿ ಮಾತಾಡುವಂತ ಮನೋಭಾವನೆಯನ್ನು ಬಿಡ್ಬೇಕು ಇವರು. ಇವರು ಎಲೆಕ್ಷನ್ ಮುಂಚೆ ಏನ್ ಮಾಡಿದ್ರು, ಡಿ ಆರ್ ಆರ್ ಹತ್ರ ಹೋಗಿ ನೀವೇ ನೋಡಿರ್ಬೇಕು ಮಾಧ್ಯಮದವರು ಏಕವಚನದಲ್ಲಿ ಮಾತಾಡಿದ್ರು. ಇದುವರೆಗೂ ನಮ್ಮ ತಾಲೂಕಿನಲ್ಲಿ ಈ ತರ ರಾಜಕೀಯವನ್ನು ಯಾರು ಮಾಡ್ತಾ ಇರಲಿಲ್ಲ. ಏಕವಚನದಲ್ಲಿ ಮಾತಾಡಿ ಒಬ್ಬ ಅಧಿಕಾರಿಗೆ ಎದುರಿಸಿ ಈ ತರ ಮಾಡಿರಲಿಲ್ಲ. ಲಾಸ್ಟ್ ಟೈಮ್ ಎಲೆಕ್ಷನ್ ಅಲ್ಲಿ ನಾನು ಅಲ್ಲೇ ಇದ್ದೆ, ಇವ್ರು ಗೆದ್ದಂತ ಸಂದರ್ಭದಲ್ಲಿ ಲಿಂಗೇಶ್ ಕುಮಾರ್ ಸೋತಿದ್ರು. ಅಧ್ಯಕ್ಷರು ಮತ ನ್ಯಾಯಯುತವಾದ ಮತದಾನವನ್ನು ಮಾಡ್ಲಿಕ್ಕೆ ಬಂತ ಅಧ್ಯಕ್ಷರನ್ನ ಗೇಟಿಂದ ಒತ್ಕೊಂಡು ಹೊಂಟೋಗ್ಬಿಟ್ರು. ಇದಕ್ಕೆ ಏನ್ ಹೇಳ್ತಾರೆ ಇವರು? ಖಂಡಿತ ನಡೆದಿರುವಂತದ್ದು. ಇವತ್ತು ಡಿಸ್ಕ್ವಾಲಿಫಿಕೇಶನ್ ನಾವ್ಯಾರು ಮಾಡಿಸಿದ್ದಲ್ಲ, ಸರ್ಕಾರ ಮಾಡಿದೆ. ಹದಿನೇಳು ಜನ ಅವ್ರು ವೋಟಿಂಗ್ ಪವರ್ ಬಂದಿಲ್ಲ. ಎಲ್ಲ ಸಭೆ ನೀವು ಮಾಧ್ಯಮದವರು ಇದ್ರಿ, ಬೇಕಾದಷ್ಟು ಜನ ಅಲ್ಲಿತ್ತು. ನ್ಯಾಯಯುತವಾಗಿ ಓಟ್ ಹಾಕಿ ಓಟ್ ಹಾಕ್ಲಿಕ್ಕೆ ಬಂದಂತ ಅಧ್ಯಕ್ಷರನ್ನ, ಡೆಲಿಗೇಷನ್ ಇರ್ತಕ್ಕಂಥ ಒಬ್ಬ ಅಧ್ಯಕ್ಷನ ಓಟ್ ಹಾಕಿಸ್ದೇನೆ ಎತ್ಕೊಂಡು ಹೊರಟೋದ್ರು. ಇದಕ್ಕೆ ಎಷ್ಟೋ ಜನ ನೀವು ಸಾಕ್ಷಿದಾರರಿದ್ದೀರಿ. ದಬ್ಬಾಳಿಕೆ ಯಾರ್ದು? ನಮ್ದ? ಅವತ್ತು ಲಿಂಗ ಒಬ್ಬ ಲಕ್ಷ್ಮೀಶ ಅಂದ್ಬಿಟ್ಟು ಒಬ್ಬ ಹುಡುಗ ಡ್ರೈವಿಂಗ್ ಮಾಡ್ಕೊಂಡ್ ಬಂದಿದ್ದ ಅಲ್ಲಿ, ನಾನು ಅಲ್ಲೇ ಇದ್ದೆ, ಹೊಡೆದ್ರು ಆ ಹುಡುಗನಿಗೆ. ಯಾರು ದೌರ್ ದೌರ್ಜನ್ಯ ಮಾಡಿದ್ದು? ನಾವು ಮಾಡಿದ್ವಾ? ನಾವು ಯಾವತ್ತೂ ದೌರ್ಜನ್ಯ ಮಾಡಿದ್ದಲ್ಲ. ನಾವು ನಮ್ಮ ಶಾಸಕರಾದಂಥ ಯೋಗೇಶ್ವರ್ ಅವರು ಮತ್ತೆ ನಮ್ಮ ನಾಯಕರಾದಂಥ ಮಾಜಿ ಸಂಸದರಾದಂಥ ಡಿ ಕೆ ಸುರೇಶ್ ಅವರ ನಾಯಕತ್ವದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಯಾವುದೇ ಅವ್ಯವಹಾರವನ್ನು ಮಾಡ್ದೇನೆ ನ್ಯಾಯಯುತವಾಗಿ ಎರಡು ಸಲ ಸೋತಿದ್ದಂಥ ಲಿಂಗೇಶ್ ಕುಮಾರ್ ಅವ್ರನ್ನ ಗೆಲ್ಲಿಸ್ಲಿಕ್ಕೆ ನಮ್ಮ ಮುಖಂಡರುಗಳು ಏನಿದ್ದೀವಿ ಇಲ್ಲಿ ಮತ್ತೆ ತಾಲೂಕಲ್ಲಿ ಮತ್ತೆ ನಮ್ಮ ಡೈರಿ ಅಧ್ಯಕ್ಷರುಗಳು ಮತ್ತೆ ಕಾರ್ಯದರ್ಶಿಗಳೆಲ್ಲ ಸೇರಿ ಒಮ್ಮತದಿಂದ ತುಂಬಾ ಕಷ್ಟಪಟ್ಟು ಈ ಒಂದು ಗೆಲುವನ್ನು ತಗೊಂಡು ಬಂದಿದ್ದೀವಿ. ಇದರಲ್ಲಿ ಯಾವುದೇ ದುರುದ್ದೇಶ ಇಲ್ಲ, ಅನ್ಯಾಯ ಇಲ್ಲ, ಯಾವುದೇ ತಪ್ಪನ್ನು ಕೂಡ ನಾವು ಎಸಗಿಲ್ಲ. ನಮ್ಮ ಗೆಲುವು ನ್ಯಾಯವಾಗಿದೆ. ಅವ್ರು ನ್ಯಾಯ ಬೇಕಿದ್ರೆ ಕೋರ್ಟ್ಗೆ ಹೋಗ್ತೀನಿ ನೋಡಿದ್ರೆ ಓಡ ಹೋಗ್ಲಿ ಕೋರ್ಟ್ಗೆ, ನಾವೇನು ಅದಕ್ಕೇನು ನಾವು ಕೂಡ ಕೋರ್ಟ್ಗೆ ಹೋಗ್ತೀವಿ, ನಮಗೂ ಇದೆ ನ್ಯಾಯ ಅನ್ನುವಂಥದ್ದು. ಆದ್ರಿಂದ ಈ ಈ ಒಂದು ಏನವರು ಈ ತರ ಹೇಳಿಕೆಗಳನ್ನು ಕೊಡ್ತಾ ಇದ್ರೆ ಇದನ್ನ ನಿಲ್ಲಿಸಬೇಕು.
ತೂಕವಾಗಿ ಮಾತಾಡ್ಬೇಕು ಯಾವತ್ತು ವ್ಯಕ್ತಿ ಯಾವ ಬಗ್ಗೆ ಆಗಲಿ ತೂಕವಾಗಿ ಮಾತಾಡುವಂಥದ್ದನ್ನ ಕಲೀರಿ. ಜಯಮೂರ್ತಾರೆ ಮುಂದಿನ ದಿನದಲ್ಲಿ ತಾಲೂಕಿನ ಜನವನ್ನು ಅಧಿಕಾರ ಸಿಕ್ಕಂತ ಸಂದರ್ಭದಲ್ಲಿ ಕಾರ್ಯಕರ್ತರಿಗೆ, ತಾಲೂಕಿನ ಕಾರ್ಯಕರ್ತರಿಗೆ ಕೆಲಸ ಕೊಡಿಸುವಂಥದ್ದು, ತಾಲೂಕಿನ ಕಾರ್ಯಕರ್ತರಿಗೆ ಕಾಮಗಾರಿಗಳು ಕೊಡಿಸ್ತಕ್ಕಂಥದ್ದನ್ನ ಮಾಡ್ಕೊಂಡು ಬಂದ್ರೆ ನಿಮಗೆ ಜನ ಕೈ ಹಿಡಿತಾರೆ. ನಮ್ ಈಗ ನಾನು ನಾನು ಗೆದ್ದುಬಿಟ್ಟು ನನ್ನ ಮಕ್ಕಳಿಗೆ ಇಲ್ಲ ಯಾರೋ ನನ್ನ ಸಂಬಂಧಿಕರಿಗೆ, ನನ್ನ ಹಿಂದೆ ಇರುವಂಥವ್ರಿಗೆ ಮಾತ್ರ ನಾನು ಅನುಕೂಲ ಮಾಡಿಕೊಟ್ರೆ ಗೆಲುವು ಯಾವತ್ತೂ ಬರಲ್ಲ. ಅದನ್ನು ಮನದಲ್ಲಿ ಇಟ್ಕೊಂಡು ದಯವಿಟ್ಟು ಮುಂದಕ್ಕೆ ನಿಮ್ಮ ಒಂದು ಈ ಒಂದು ಏನು ಹೇಳಿಕೆಗಳು ಕೊಡ್ತಾ ಇರೋ ತಿದ್ದುಕೊಂಡು ಒಳ್ಳೆ ಹೇಳಿಕೆಗಳನ್ನು ಕೊಟ್ಕೊಂಡು ಮುಂದುವರಿಬೇಕು ಅಂತ ಹೇಳ್ತಾ ನಿಮಗೆ ಆಗ್ರಹವನ್ನು ಮಾಡ್ತೇನೆ.
ಅತಿ ಹೆಚ್ಚು ಸಹಕಾರ ಇಲಾಖೆನ ದುರ್ಬಳಕೆ ಮಾಡ್ಕೊಂಡರಲ್ಲಿ ಜಯಮುತ್ತು ಅವರು. ಹೋದ ಸರಿ ನಾವೆಲ್ಲ ನಿಂಗೇಶ್ವರ ವಿರುದ್ಧವಾಗಿದ್ದೋ, ನಿಂಗೇಶ್ವರ ಸರಿ ಇಲ್ಲಪ್ಪ, ಜಯಮೂರ್ತಿ ಏನೋ ಬರಲಿ ಒಳ್ಳೆ ಕೆಲಸ ಮಾಡ್ತಾರೆ ಅಂತ. ಆದರೆ ಅತಿ ಹೆಚ್ಚು ದುರ್ಬಳಕೆ, ಸಣ್ಣ ಕೆಲಸ ಮಾಡ್ಕೊಂಡು ಒಬ್ಬರ ಮೇಲೆ ಮ ಎತ್ಕಟ್ಟೋದು, ಡೈರಿಗಳು ಹಾಳು ಮಾಡೋದು, ಅವ್ರಿಗೆ ಸರಿಯಾಗಿ ತಿಳುವಳಿಕೆ ಹೇಳದೇ ಇರೋದು. ನಮಗೆ ಬಮೂಲು ನಮ್ಮ ಯೂನಿಯನ್ ಇದೆ, ಎಲ್ಲ ಡೈರಿಗಳಲ್ಲಿ ಲಾಭ ಬರ್ತದೆ. ಅದರಲ್ಲಿ ಎರಡು ಪರ್ಸೆಂಟ್ನ ರಾಮನಗರ ಯೂನಿಯನ್ಗೆ, ಅದರಲ್ಲಿ ಇವರೇ ಡೈರೆಕ್ಟ್ರು. ಸೆಕ್ರೆಟರಿಗಳಿಗೆ ಅರಿವು ಮೂಡಿಸ್ತೇನೆ. ಚುನಾವಣೆ ಇನ್ನು ಆರು ತಿಂಗಳು ಅನ್ನುವಾಗ ಮೊದಲೇ ಚುನಾವಣೆಗೆ ಒಬ್ಬರು ಎ ಆರ್ಗೆ ಸೆಕ್ರೆಟರಿಗಳು ರೆಕಾರ್ಡ್ ಕೊಡಬೇಕು. ಅದನ್ನು ಕೊಡಿಸೋ ಜವಾಬ್ದಾರಿ ಯಾರ್ದು? ಪ್ರತಿ ತಿಂಗಳು ಮೀಟಿಂಗ್ ಮಾಡ್ತಾರೆ ಡೈರೆಕ್ಟರ್ಗಳು ತಾಲೂಕಲ್ಲಿ. ಅದನ್ನ ಸರಿಯಾಗಿ ತಿಳುವಳಿಕೆ ಹೇಳಿ ಅದಕ್ಕೋಸ್ಕರ ವರ್ಷಕ್ಕೆ ನಾವು ಎರಡು ಕೋಟಿ ಕೊಡ್ತೀವಿ ತಾಲೂಕಿಂದ ಸಹಕಾರ ಯೂನಿಯನ್ಗೆ. ಅದನ್ನೇ ಮಾಡಲಿಲ್ಲ ಅವರು. ಇಲ್ಲದೇ ಇರೋದ ಚುನಾವಣೆ ಆದಮೇಲೆ ಇಲ್ಲದೇ ಇರೋದು ಆರೋಪನ ಕಾಂಗ್ರೆಸ್ ಮತ್ತು ಜೆ ಎಮ್ ಇವ್ರ ಮೇಲೆ ಲಿಂಗೇಶ್ ಮೇಲೆ ಏರಿರುವಂಥದ್ದು ಸಂಪೂರ್ಣ ಬರೀ ಸುಳ್ಳು. ಇವ್ರು ಮಾಡಿರುವಂಥ ಅವ್ಯವಹಾರ ಅತಿ ಹೆಚ್ಚು ಮಾಡವ್ರೆ. ಮುಂದಿನ ದಿನಗಳಲ್ಲಿ ನಾವು ಸರಿಪಡಿಸಿ ಕೊಡಿಸ್ ಕೊಡ್ತೀನಿ, ಮಾಹಿತಿಯಾಗಿ ತಗೊಂಡಿದ್ದೀನಿ. ಈಗ ಆರೋಳಿಗೈತೆ, ಬೇಕಾದ್ರೆ ನೀವು ತಗೋಬೋದು.
ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಮಲ್ವೇಗೌಡ, ಚನ್ನಪಟ್ಟಣ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್, ಸುನೀಲ್, ಹನುಮಂತೇಗೌಡ, ಸುಜೀವನ್ ಕುಮಾರ್, ಚಿಕ್ಕಲೂರು ಚೌಡಯ್ಯ, ನಾಗೇಶ್, ವಂದರಗುಪ್ಪೆ ಚಂದ್ರಣ್ಣ, ಮುದಿಗೆರೆ ಜಿಕೆ ಜಯಪ್ರಕಾಶ್ ಇದ್ದರು.
News forty-two Kannada.